ಬಂದೂಕು ತರಬೇತಿ ಪಡೆಯುವವರು ಯಾರು? ಒಂದ ರಕ್ಷಣಾ ಪಡೆಯುವವರು ಬಂದೂಕು ತರಬೇತಿ ಕೊಡ್ತಾರೆ, ಅದು ಬಿಟ್ಟರೆ ಭಯೋತ್ಪಾದಕರು ಕೂಡ ಬಂದೂಕು ತರಬೇತಿ ಪಡೀತಾರೆ. ಶ್ರೀರಾಮ ಸೇನೆಯನ್ನು ನಮ್ಮ ದೇಶದ ರಕ್ಷಣಾ ಪಡೆಯಲ್ಲ, ಅವರನ್ನ ನಾವು ಉಗ್ರವಾದಿಗಳು ಅಂತಾನೆ ಗುರುತಿಸೋದು. ಅಂತಹ ಶ್ರೀರಾಮ ಸೇನೆಯವರು ಬಂದೂಕು ತರಬೇತಿ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ನಾವು ಭಯೋತ್ಪಾದಕರ ಬಂದೂಕು ತರಬೇತಿ ಅಂತಾನೆ ಹೇಳಬೇಕಾಗತ್ತೆ. ಶ್ರೀರಾಮ ಸಂಘಟನೆ ತನ್ನ ಕಾರ್ಯಕರ್ತರಿಗೆ ಬಂದೂಕು ತರಬೇತಿ ಕೊಟ್ಟಿರುವ ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಒಬ್ಬರಲ್ಲ, ಇಬ್ಬರಲ್ಲ, 150ಕ್ಕೂ ಅಧಿಕ ಮಂದಿಗೆ ಶ್ರೀರಾಮ ಸೇನೆ ಶಸ್ತ್ರಾಸ್ತ್ರ ತರಬೇತಿ ಕೊಟ್ಟಿದೆಯಂತೆ. ಈ ಘಟನೆ ನಡೆದಿರೋದು ಎಲ್ಲೋ ಬಿಹಾರದಲ್ಲೋ ಯುಪಿಯಲ್ಲೋ ಅಲ್ಲ, ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ. ನಮ್ಮ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೊಲಬಾಗಿ ಎಂಬಲ್ಲಿ ಶ್ರೀರಾಮ ಸೇನೆಯವರು ಕಾನೂನು ಬಾಹಿರವಾಗಿ ತಮ್ಮ ಕಾರ್ಯಕರ್ತರಿಗೆ ಶಸ್ತ್ರಾಸ್ತ್ರ ತರಬೇತಿ ನೀಡಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅವರ ವೆಪನ್ ಟ್ರೈನಿಂಗ್ ಚಿತ್ರಗಳು ಹರಿದಾಡ್ತಾ ಇದೆ. ಇದು ನಿಜಕ್ಕೂ ನಮ್ಮ ದೇಶದ ಆಂತರಿಕ ಭದ್ರತೆಗೆ ಎದುರಾಗಿರುವ ಸವಾಲು. ಉಗ್ರವಾದಿಗಳು ಹೀಗೆ ಬಂದೂಕು ತರಬೇತಿ ಕೊಟ್ಟಿರೋದು ನಮ್ಮ ದೇಶದ ಭದ್ರತಾ ವ್ಯವಸ್ಥೆಗೆ ಬೆದರಿಕೆಯಂತಿದೆ. ಆದರೂ ಈವರೆಗೆ ಆ ಬಂದೂಕು ತರಬೇತಿ ನೀಡಿದ ವಿಚಾರದಲ್ಲಿ ಯಾವುದೇ ಕಾನೂನು ಕ್ರಮಗಳು ಜರುಗಿಲ್ಲ. ನಿಜಕ್ಕೂ ಇದು ಆಘಾತಕಾರಿ ವಿಚಾರ. ಶ್ರೀರಾಮ ಸೇನೆ ಎಂಬ ಉಗ್ರವಾದಿಗಳ ಗುಂಪು ವೆಪನ್ ಟ್ರೈನಿಂಗ್ ಕೊಟ್ಟಿರೋದು ಎಷ್ಟು ಆಘಾತಕಾರಿಯೋ, ಈ ವಿಚಾರದಲ್ಲಿ ಸರ್ಕಾರದ ಮೌನ ಕೂಡ ಅಷ್ಟೇ ಆಘಾತಕಾರಿ. ಈ ಆಘಾತಕಾರಿ ಘಟನೆ ನಡೆದು ದಿನಗಳು ಉರುಳ್ತಾ ಇದೆ, ಆದರೆ ಅದರ ವಿರುದ್ಧ ಯಾವ ಕ್ರಮಗಳು ಈವರೆಗೆ ಜರುಗಿಲ್ಲ. ಪೊಲೀಸರು ಕಣ್ಮುಚ್ಚಿದ್ದಾರೆ, ಸರ್ಕಾರ ಕೂಡ ಆ ಬಗ್ಗೆ ಗಮನ ಕೊಟ್ಟಂತಿಲ್ಲ. ಅದು ಇನ್ನಷ್ಟು ಆತಂಕದ ವಿಚಾರ. ಶ್ರೀರಾಮ ಸೇನೆಯವರು ಬಂದೂಕು ತರಬೇತಿ ಕೊಟ್ಟಿರುವುದರ ಉದ್ದೇಶ ಏನು ಅನ್ನೋದು ನಮ್ಮ ಪ್ರಶ್ನೆ. ಗನ್ ಟ್ರೈನಿಂಗ್ ಪಡೆದುಕೊಳ್ಳಲು ಅವರೇನು ಸೈನಿಕರ ಅಥವಾ ಪೊಲೀಸರ? ಯಾತಕ್ಕಾಗಿ ಅವರು ಬಂದೂಕು ತರಬೇತಿ ಕೊಟ್ಟಿದ್ದಾರೆ? ಯಾರನ್ನ ಕೊಲ್ಲಲು ಅವರಿಗೆ ಶಸ್ತ್ರಾಸ್ತ್ರ ತರಬೇತಿಯನ್ನ ನೀಡಲಾಗಿದೆ? ಮುಸ್ಲಿಮರನ್ನ ಕೊಲ್ಲಲು ಅವರಿಗೆ ಬಂದೂಕು ತರಬೇತಿಯನ್ನಾದರೂ ನೀಡಲಾಗಿದೆಯಾ? ಅಲ್ಲದೆ ಅವರಿಗೆ ಇಷ್ಟೊಂದು ಬಂದೂಕುಗಳು ಎಲ್ಲಿಂದ ಬಂದುವು ಅನ್ನೋ ಪ್ರಶ್ನೆಯೂ ಇದೆ. ಅವರಿಗೆ ಬಂದೂಕು ಪೂರೈಸಿದವರು ಯಾರು ಅನ್ನೋದು ಗೊತ್ತಾಗ್ಬೇಕಲ್ಲ. ಹಾಗೆ ಅವರಿಗೆ ಟ್ರೈನಿಂಗ್ ಕೊಟ್ಟವರು ಯಾರು, ಇದರ ಹಿಂದಿರುವ ಶಕ್ತಿಗಳು ಯಾವುದು ಅನ್ನೋದು ಬಯಲಾಗಬೇಕಲ್ಲ. ಹಾಗಾಗಿ ಎಲ್ಲದರ ಬಗ್ಗೆ ಗಂಭೀರವಾದ ತನಿಖೆ ನಡೀಲೇಬೇಕು. ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಲೇಬೇಕು. ಇಲ್ಲಾಂದ್ರೆ ಇವತ್ತು ಬಂದೂಕು ಹಿಡಿದವರು ನಾಳೆ ಅದನ್ನ ಪ್ರಯೋಗ ಮಾಡ್ತಾರೆ. ಆವಾಗ ಈ ರಾಜ್ಯದಲ್ಲಿ ಕಾಡಿನ ನ್ಯಾಯ ಜಾರಿಗೆ ಬರ್ಬೋದು, ಹೆಣಗಳ ರಾಶಿ ಬೀಳ್ಬೋದು, ಅದರಿಂದ ಅರಾಜಕತೆ ಉಂಟಾಗ್ಬೋದು. ಹಾಗಾಗಿ ಈ ಬಂದೂಕಿನ ಶಕ್ತಿಗಳನ್ನ ಸರ್ಕಾರ ಮಟ್ಟ ಹಾಕ್ಲೇಬೇಕು. ಅದಕ್ಕಾಗಿ ಶ್ರೀರಾಮ ಸೇನೆಯ ಬಂದೂಕು ತರಬೇತಿ ಪ್ರಕರಣವನ್ನ ತನಿಖೆಗೆ ಒಳಪಡಿಸಿ ಆ ಸಮಾಜಘಾತುಕರ ಹೆಡೆಮುರಿ ಕಟ್ಟಲೇಬೇಕು. ಶ್ರೀರಾಮ ಸೇನೆ ಸಂಘಟನೆ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದ ಸಂಘಟನೆ. ಮುತಾಲಿಕ್ ಯಾರು ಮತ್ತು ಆತ ಏನು ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಸಮಾಜಘಾತುಕ ಶಕ್ತಿಯಾಗಿರುವ ಈ ಮುತಾಲಿಕ್ ಈ ಸಮಾಜಕ್ಕೆ ಎಷ್ಟು ಡೇಂಜರ್ ಅನ್ನೋದು ನಮಗೆ ಗೊತ್ತಿದೆ. ಹಾಗೆ ಆ ಸಂಘಟನೆಯ ಕಾರ್ಯಕರ್ತರು ಕೂಡ ಅಷ್ಟೇ ಡೇಂಜರ್. ಅವರು ಹಣ ಪಡೆದು ಕೋಮು ಗಲಭೆ ನಡೆಸುವುದಕ್ಕೆ ಹೇಸದವರು. ಪಾಕಿಸ್ತಾನದ ಧ್ವಜವನ್ನು ಹಾರಿಸಿ ಕೋಮು ಗಲಭೆಗೆ ಸಂಚು ಮಾಡ್ತಾರೆ. ವಿಚಾರವಾದಿಗಳು ಸೇರಿದಂತೆ ಅನೇಕರನ್ನ ಕೊಂದಿರುವ ಆಪಾದನೆ ಆ ಸಂಘಟನೆಯ ಮೇಲಿದೆ. ಬಾಂಬ್ ಸ್ಫೋಟದಂತಹ ಗಂಭೀರ ಆರೋಪಗಳು ಕೂಡ ಶ್ರೀರಾಮ ಸೇನೆ ಸಂಘಟನೆಯ ಮೇಲಿದೆ. ಅಂತಹ ಕ್ರಿಮಿನಲ್ಗಳು ಶ್ರೀರಾಮ ಸೇನೆಯವರು. ಶ್ರೀರಾಮ ಸೇನೆಯವರು ಉಗ್ರವಾದಿಗಳಾಗಿಯೂ ಗುರುತಿಸಿಕೊಂಡವರು. ಅವರು ಕೋಮುವಾದಿಗಳು ಕೂಡ. ಆ ಸಂಘಟನೆ ಸದಸ್ಯರಾಗಬೇಕಾದ್ರೆ ಅವರು ಧರ್ಮ ದ್ವೇಷಿಗಳಾಗಿರಬೇಕು. ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಸಾಧಿಸೋದೇ ಅವರ ಅಜೆಂಡಾ. ಮುಸ್ಲಿಮರನ್ನ ಈ ದೇಶದಲ್ಲಿ ಇಲ್ಲವಾಗಿಸಬೇಕು ಎಂದು ಅದರ ನಾಯಕರು ಬಹಿರಂಗವಾಗಿ ದ್ವೇಷ ಭಾಷಣ ಮಾಡ್ತಾರೆ. ಅಂತಹ ಉಗ್ರವಾದಿಗಳ ಗುಂಪು ತನ್ನ 100ಕ್ಕೂ ಅಧಿಕ ಕಾರ್ಯಕರ್ತರಿಗೆ ಬಂದೂಕು ತರಬೇತಿ ಕೊಟ್ಟಿದೆ ಅಂದ್ರೆ ಅದು ನಿಜಕ್ಕೂ ಆತಂಕದ ವಿಷಯ. ನಮ್ಮ ದೇಶದಲ್ಲಿ ಸೈನಿಕರಿಗೆ ಬಂದೂಕು ತರಬೇತಿ ಇದೆ, ಅದು ಬಿಟ್ಟರೆ ಪೊಲೀಸರಿಗೂ ಆ ಅವಕಾಶ ಇದೆ. ಇನ್ನುಳಿದಂತೆ ರಕ್ಷಣಾ ತಂಡಗಳು, ಸೆಕ್ಯೂರಿಟಿ ಏಜೆನ್ಸಿಗಳು ಬಂದೂಕು ತರಬೇತಿ ಕೊಡುತ್ತೆ. ಇವೆಲ್ಲವೂ ನಿಯಮ ಪ್ರಕಾರ ನಡಿಬೇಕಾಗತ್ತೆ. ಅಷ್ಟು ಬಿಟ್ಟರೆ ಈ ದೇಶದಲ್ಲಿ ಭಯೋತ್ಪಾದಕರು ಇಲ್ಲಿನ ಕಾಯ್ದೆ ಕಾನೂನಿಗೆ ವಿರುದ್ಧವಾಗಿ ಬಂದೂಕು ತರಬೇತಿ ಕೊಡ್ತಾ ಇದ್ದಾರೆ. ಹಾಗೆ ಶ್ರೀರಾಮ ಸೇನೆ ಎಂಬ ಉಗ್ರವಾದಿಗಳ ಗುಂಪು ತನ್ನ 100ಕ್ಕೂ ಅಧಿಕ ಕಾರ್ಯಕರ್ತರಿಗೆ ಬಂದೂಕು ತರಬೇತಿ ಕೊಟ್ಟಿದ್ದಾರೆ. ನಿಜಕ್ಕೂ ಇದು ನಮ್ಮ ರಾಜ್ಯಕ್ಕೆ ಅಪಾಯದ ಸಂಕೇತ. ಇವತ್ತು ಬಂದೂಕು ತರಬೇತಿ ಪಡೆದವರು ನಾಳೆ ರಸ್ತೆ ರಸ್ತೆಗಳಲ್ಲಿ ಅದೇ ಬಂದೂಕಿನ ಮೂಲಕ ನರಮೇಧ ನಡೆಸೋ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಇವರು ಮುಸ್ಲಿಮರನ್ನ ಮತ್ತು ಕ್ರಿಶ್ಚಿಯನರನ್ನ ಶತ್ರುಗಳಾಗಿ ಕಾಣುವವರು. ಹಾಗಾಗಿ ಅವರ ಬಂದೂಕಿನ ಟಾರ್ಗೆಟ್ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರಾಗಿರಬಹುದು. ಅವರ ನರಮೇಧ ನಡೆಸಲೆಂದೇ ಶ್ರೀರಾಮ ಸೇನೆ ಈ ಬಂದೂಕು ತರಬೇತಿ ಕಾರ್ಯಾಗಾರ ನಡೆಸಿರುವ ಸಾಧ್ಯತೆಯನ್ನ ಅಲ್ಲಗಳೆಯುವಂತಿಲ್ಲ. ಶ್ರೀರಾಮ ಸೇನೆಯವರು ಬಂದೂಕು ತರಬೇತಿ ನಡೆಸಿರೋದು ಇದೇ ಮೊದಲಲ್ಲ. ಈ ಹಿಂದೆಯೂ ಅವರ ಮೇಲೆ ಇಂತಹ ಆರೋಪಗಳು ಕೇಳಿ ಬಂದಿತ್ತು. ಆದರೂ ಆ ಬಗ್ಗೆ ಯಾವುದೇ ಕ್ರಮಗಳಾಗಿಲ್ಲ. ನಾವು ಸ್ವಯಂ ರಕ್ಷಣೆಗಾಗಿ ಬಂದೂಕಿನ ತರಬೇತಿ ಪಡಿತೇವೆ ಅಂತ ಅವರು ಹೇಳ್ತಾರೆ. ಭಯೋತ್ಪಾದಕರ ವಿರುದ್ಧ ಹೋರಾಡಲು, ಹಿಂದುತ್ವದ ಶತ್ರುಗಳ ವಿರುದ್ಧ ಹೋರಾಡಲು ಸ್ವಯಂ ರಕ್ಷಣೆಗಾಗಿ ನಾವದನ್ನ ಮಾಡ್ತೇವೆ ಅಂತ ಅವರು ಅದನ್ನ ಸಮರ್ಥನೆ ಮಾಡ್ತಾರೆ. ಮತ್ತೆ ಮತ್ತೆ ಅವರ ಗನ್ ಟ್ರೈನಿಂಗ್ ಮುಂದುವರಿತಾನೇ ಇದೆ. ನಿಜವಾಗಿಯೂ ಇವರಿಗೆ ಭಯೋತ್ಪಾದಕರ ವಿರುದ್ಧ ಹೋರಾಡುವ ಇಚ್ಛೆ ಇದ್ದಿದ್ರೆ ಅವರು ಹೋಗಿ ಸೈನ್ಯಕ್ಕೆ ಸೇರಿಕೊಳ್ತಾ ಇದ್ರು. ಆದ್ರೆ ಅವ್ರ್ಯಾರು ಸೈನ್ಯವನ್ನ ಸೇರಲ್ಲ. ಯಾಕಂದ್ರೆ ಅವರ ಟಾರ್ಗೆಟ್ ಇರೋದು ಭಯೋತ್ಪಾದಕರ ಮೇಲಲ್ಲ, ಅವರ ಟಾರ್ಗೆಟ್ ಬೇರೆಯೇ ಇದೆ. ಅವರ ಟಾರ್ಗೆಟ್ ಆಗಿ ಈ ದೇಶದ ಅಲ್ಪಸಂಖ್ಯಾತರಿದ್ದಾರೆ, ವಿಚಾರವಾದಿಗಳಿದ್ದಾರೆ. ಪನ್ಸಾರೆ, ಗೌರಿ ಲಂಕೇಶ್, ದಾಬೋಲ್ಕರ್ ಅವರ ಹತ್ಯೆಯಲ್ಲಿ ಈ ಶ್ರೀರಾಮ ಸೇನೆ ಸೇರಿದಂತೆ ಕೆಲ ಬಲಪಂಥೀಯ ಉಗ್ರವಾದಿ ಸಂಘಟನೆಯ ಕೈವಾಡಗಳು ಬೆಳಕಿಗೆ ಬಂದಿದೆ. ಇವರು ಬಂದೂಕು ತರಬೇತಿ ಕೊಡೋದು ಇಂತಹದ್ದೇ ಕೊಲೆ ಪಾತಕ ನಡೆಸೋದಕ್ಕೆ ಆಗಿರುತ್ತೆ. ಸಮಾಜದಲ್ಲಿ ಅಶಾಂತಿ ಮೂಡಿಸುವ ಉದ್ದೇಶದಿಂದ, ಸಮಾಜದಲ್ಲಿ ಭಯ ಹುಟ್ಟಿಸುವ ಉದ್ದೇಶದಿಂದಲೇ ಇವರು ಬಂದೂಕು ಎತ್ಕೊಂಡಿದ್ದಾರೆ. ಅವರ ಬಂದೂಕಿಗೆ ಈಗಾಗಲೇ ಹಲವಾರು ಜೀವಗಳು ಬಲಿಯೂ ಆಗಿದೆ. ಇನ್ಮುಂದೆ ಅಂತಹ ಕೊಲೆ ಪಾತಕಗಳು ನಡೀಬಾರದು ಎಂದಾದರೆ ಸರ್ಕಾರ ಇಂತಹ ಕಾನೂನು ಬಾಹಿರ ಕೃತ್ಯಗಳಿಗೆ ಕಡಿವಾಣ ಹಾಕಲೇಬೇಕು. ಕಾನೂನು ಬಾಹಿರವಾಗಿ ಬಂದೂಕು ತರಬೇತಿ ಪಡೆದವರ ಕೈಗಳನ್ನ ಕಟ್ಟಿ ಹಾಕಿ ಅವರನ್ನ ಕಾನೂನಿನ ಮಾರ್ಗದಲ್ಲಿ ಮಟ್ಟ ಹಾಕಲೇಬೇಕು. ಅವರ ಮೇಲೆ ಪ್ರಬಲ ಕಾಯ್ದೆಗಳಡಿ ಕೇಸ್ ದಾಖಲಿಸಬೇಕು. ಅವರನ್ನ ಜೈಲಿನಲ್ಲಿ ಕೊಳೆಯುವಂತೆ ಮಾಡಬೇಕು. ಆ ಕೆಲಸವನ್ನ ಈ ಸರ್ಕಾರ ಮಾಡಿಲ್ಲ ಅಂದ್ರೆ ಈ ರಾಜ್ಯ ದೊಡ್ಡ ಬೆಲೆ ತೆರಬೇಕಾಗತ್ತೆ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಈ Congress ಸರ್ಕಾರ ಕೇವಲ ಡೈಲಾಗ್ ಹೊಡೆಯುವುದನ್ನ ನಿಲ್ಲಿಸಿ ಮೊದಲು ಇಂತಹ ಸಮಾಜಘಾತುಕರನ್ನ ಹೆಡೆಮುರಿ ಕಟ್ಟುವ ಕೆಲಸ ಮಾಡಬೇಕಾಗಿದೆ.